ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಅಂಬಾರಗೋಡ್ಲು ಮತ್ತು ಕಳಸವಳ್ಳಿಯ ಮಧ್ಯೆ ನಿರ್ಮಾಣಗೊಂಡ ವಿನೂತನ ವಿನ್ಯಾಸದ ಸೇತುವೆ ಇಂದು ಸಾರ್ವಜನಿಕ ಸೇವೆಗೆ ಲೋಕಾರ್ಪಣೆಗೊಂಡ ದಿನ. ಸಿಗಂದೂರು ಸೇತುವೆಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಾಜಿ ವಿಧಾನಸಭಾ ಅಧ್ಯಕ್ಷರಾದ ಕಾಗೋಡು ತಿಮ್ಮಪ್ಪನವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದು ಹೀಗೆ. ಸೇತುವೆ ವಿಷಯಕ್ಕೆ ಸಂಬಂಧಪಟ್ಟಾಗೆ ಹೇಗೆ?
ವಿಶೇಷವಾದಂಥ ಕಾರ್ಯಕ್ರಮ ಇದು. ಆ ಸೇತುವೆ ಅಂದರೆ ಸಾಮಾನ್ಯವಾದಂಥ ಸೇತುವೆ ಅಲ್ಲ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಅಷ್ಟು ಖರ್ಚಿನಿಂದ ಇಷ್ಟು ದೊಡ್ಡ ಸೇತುವೆಯನ್ನು ಮಾಡಿರ್ತಕ್ಕಂಥದ್ದು ಇದು ಮೊದಲೇ ಮೊದಲು. ಇದಕ್ಕೆ ಹೆಚ್ಚು ಕಡಿಮೆ 500 ಕೋಟಿ ಆಗುತ್ತೆ. ಅಷ್ಟು ದೊಡ್ಡ ಸೇತುವೆ ಇದು. ನಾನೇ ಈ ಸೇತುವೆ ನಿರ್ಮಾಣಕ್ಕೆ ಅದಕ್ಕೆ ಬೇಕಾದ ಹಣವನ್ನು ಒದಗಿಸಿಕೊಟ್ಟು ಕೆಲಸ ಪ್ರಾರಂಭ ಮಾಡಿದ್ವಿ. ಭಾಳ ವರ್ಷ ಹಿಡೀತು, ಆದರೂ ಯಶಸ್ವಿಯಾಗಿ ಇವತ್ತು ಪೂರೈಸಿದೆ. ಅದನ್ನು ಇಷ್ಟು ಜನರ ಸಮ್ಮುಖದಲ್ಲಿ ಉದ್ಘಾಟನೆ ಮಾಡಿ ಇವತ್ತು ಜನರಿಗೆ ಬಳಕೆಗೆ ಅದನ್ನು ಉಪಯೋಗಕ್ಕೆ ಬಿಟ್ಟಿದ್ದೀವಿ. ಇದು ಸಂತೋಷದ ಸಂದರ್ಭ. ಇದನ್ನು ತಮ್ಮೊಂದಿಗೆ ನಾನು ಹಂಚಿಕೊಳ್ತೇನೆ.